ಹೇಗಾಯ್ತು, ಯಾವ ಥರ ಆಯ್ತೋ ಗೊತ್ತಿಲ್ಲ, ಒಟ್ಟು ಮರ ಮುರಿದು ಬಿದ್ದಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಏನು ಕೊಪ್ಪರೆ ಬಸ್ ನಿಲ್ದಾಣದಿಂದ ಸ್ವಲ್ಪ ಮುಂದೆ ಬಂದರೆ ಈ ತರಹದ ಒಂದು ದೊಡ್ಡದಾದ ಮರ ರಸ್ತೆಗೆ ಉರುಳಿ ಬಿದ್ದು ನಿಂತಿದೆ. ನಿಂತಿದ್ಯಾ, ಮಲ್ಕೊಂಡಿದೆ. ಸೊ ಇದನ್ನೆಲ್ಲ ತೆರವುಗೊಳಿಸಿದ್ರೆ ಒಳ್ಳೇದಿತ್ತು. ಒಂದು ಬಹಳ ಬೇಸರದ ವಿಚಾರ ಅಂದರೆ ಇಲ್ಲಿ ಕಾಡಿನಲ್ಲಿ ಕೈ ಮನುಷ್ಯನ ಆರೋಗ್ಯಕ್ಕೆ ತುಂಬ ತುಂಬ ಅನುಕೂಲಕರವಾದಂತಹ ಕಾಡಿನಲ್ಲಿ ಕೈ ಮರವು ಸಹ ಮುರಿದು ಬಿದ್ದಿದೆ. ಛೇ, ಬಹಳ ಬೇಜಾರಾಯ್ತದೆ. ರಸ್ತೆ ಸಂಚಾರಕ್ಕೆ ಅಡ್ಡಲಾಗಿದೆ. ಸೊ ಬಹುಶಃ ಇದು ಸಂಬಂಧಿತ ವ್ಯಕ್ತಿಗಳು ಇನ್ನೂ ನೋಡಿಲ್ಲ ಅಂದುಕೊಳ್ತೀನಿ. ಜಸ್ಟ್ ಈಗ ಬಿದ್ದಿರೋದು ಕಣ್ರಿ. ಹಾಂ, ಜಸ್ಟ್ ಈಗ ತಾನೇ ಬಿದ್ದಿದೆ ಮರ ನೋಡಿ, ಎಸ್ ಎಸ್ ಸಿ ಮರ ನೋಡಿ ಈಗ ಬಿದ್ದಿರೋದು. ಓಹೋ, ಓ ಬಹುಶಃ ನೋಡಿ ಇಲ್ಲಿ. ಓಕೆ, ಈಗ ಅರ್ಥ ಆಯ್ತು ನೋಡಿ. ಬಿದಿರು ಭಾರ ತಡಿನಾರ್ದೆ ಈ ಮರ ಬಿದ್ದಿದೆ ಕಣ್ರಿ. ನೋಡಿ, ಬಿದಿರೆಲ್ಲ ಬಾಕ್ಕೊಂಡಿದೆ. ಸೊ ಬಿದಿರು ಭಾರ ಈ ಮರದ ಮೇಲೆ ಬಿದ್ದಿದೆ. ಸೊ ಈ ಮರ ನೆಲಕ್ಕೆ ಉರುಳಿ ಬಿದ್ದಿದೆ. ನಾವು ಗಮನಿಸ್ಬೋದು ನೋಡಿ, ಇಲ್ಲಿ ಬಿದಿರು ಭಾರ ಮರದ ಮೇಲೆ ಬಿದ್ದಿರೋದ್ರಿಂದ ಈ ಮರ ಮುರಿದು ಬಿದ್ದಿದೆ ನೋಡಿ. ಹಸಿ ಮರ ಮುರಿದೋಗಿದೆ. ಛೇ, ನೋಡಿ ಇಲ್ಲೂ ಅಷ್ಟೇ ಬಿದಿರು ಬಹಳ ಅಪಾಯದ ಏನು ರಸ್ತೆಗೆ ಉರುಳತಕ್ಕಂಥ ಒಂದು ನಿಟ್ಟಿನಲ್ಲಿ ಬಹಳ ಅಪಾಯದ ಪರಿಸ್ಥಿತಿಯಲ್ಲಿದೆ. ತಾವಿಲ್ಲಿ ಗಮನಿಸಿ. ಇಲ್ಲಿ ನೋಡಿ, ಬುಡ ಒಂದೇ ಸಮಕ್ಕೆ ಕಳ್ಕೊಂಡು ಬಿದ್ದರೆ ಇಲ್ಲಿ ಯಾವ್ದಾರು ವಾಹನ ಹೋಯ್ತಾ ಇದ್ರೆ ಅವ್ರ ಕತೆ ಕ್ಲೋಸು. ಇಲ್ಲೂ ಅಷ್ಟೇ ಅಪಾಯದ ಪರಿಸ್ಥಿತಿಯಲ್ಲಿ ಬಿದಿರಿದೆ. ಸೊ ನೋಡ್ಕೊಂಬರ್ರಪ್ಪ, ಹುಷಾರಾಗಿ ಬನ್ನಿ ಅಷ್ಟೇ. ಇಲ್ಲೊಂದು ದೊಡ್ಡ ಮರನೇ ಈ ಥರ ರಸ್ತೆ ಬಿದ್ದಿದೆ. ಯಾವ್ದಾದ್ರು ಒಂದು ವಾಹನ ಬಂದಿದ್ರೆ ಅವ್ರ ಪರಿಸ್ಥಿತಿ ಏನಾಗ್ತಿತ್ತು ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಗತ್ತೆ. ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಬಿದಿರು ಒಣಗಿ ನಿಂತಿದೆ. ಸೊ ಇದನ್ನೆಲ್ಲ ತಮಿಳ್ನಾಡುಗಳಲ್ಲೆಲ್ಲ ರಸ್ತೆ ಬದಿಯಲ್ಲಿರ್ತಕ್ಕಂಥ ಬಿದಿರುಗಳನ್ನೆಲ್ಲ ತೆರವುಗೊಳಿಸ್ತಾರೆ. ಇದು ಏನಾಗತ್ತೆ ಅಂದರೆ ಹಾಗಾಗಿ ಬಿಟ್ಟಿದ್ದಾರೆ. ಇದೇನು ಇದ್ರ ಪ್ರಯೋಜನ ಏನಂತಾನೆ ಗೊತ್ತಾಗ್ತಿಲ್ಲ. ನೋಡಿ ಅಲ್ಲಿ ಬಿದಿರಿದೆ ಹಿಂದೆ. ಸೊ ಬಿದಿರಿನ ಭಾರ ತಡೆಯಲಾರದೆ ಈ ಮರ ನೆಲಕ್ಕೆ ಉರುಳಿದೆ. ನೋಡ್ಕೊಳ್ಳಿ ಬಂಧುಗಳೇ, ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ನಮ್ಗೆ. ನೋಡಿ ಈ ಬಿದಿರು ನೋಡಿ, ಇಲ್ಲೆಲ್ಲ ನೋಡಿ, ಅರ್ಥ ಆಯ್ತಾ? ಎಸ್. ಸೊ ನಾನು ನಿರೀಕ್ಷೆ ಮಾಡೋದು ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಕೋತೀನಿ.
ಅಲ್ಲಿ ನೋಡಿ ಬಿದಿರು ಅಟ್ಯಾಚ್ ಇದೆ ನೋಡ್ರಿ. ಹಾ, ಏಯ್ ಎಷ್ಟು ಸಲ ಹೇಳ್ದೆ ಮರೆ, ಹೇಳದ್ನೆ ಐವತ್ತು ಸಲ ಹೇಳ್ಬೇಡ ಅನ್ಕೋಬೇಡಿ. ಸೊ ನಮಗೆ ಯಾಕಂದ್ರೆ ಕ್ಲಾರಿಟಿ ಸಿಕ್ಬೇಕು, ನನ್ನ ಇಷ್ಟ ಬಂದಾಗ ನಾನು ಹೇಳ್ಬಿಟ್ರೆ ತಪ್ಪಾಗುತ್ತೆ. ಸೊ ತಾವು ಸಹ ಒಂದು ಮಾಹಿತಿ ನೀಡಿ, ಒಂದು ಕಮೆಂಟ್ ಮೂಲಕ ತಿಳಿಸಿ, ಬಿದಿರಿನ ಭಾರದಿಂದ ಈ ಮರ ಬಿದ್ದಿದೆ ಅಂತ ನಾನು ಅಂತಿದ್ದೀನಪ್ಪ. ನಿಜನ ಸುಳ್ಳು ನನಗಂತೂ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ, ನೀವು ಕಮೆಂಟ್ ಮೂಲಕ ಕ್ಲಾರಿಟಿ ಕೊಡ್ರಪ್ಪ. ಸೊ ಏನು ಈ ಭಾಗವಾಗಿ ಬರ್ತಕ್ಕಂಥ ವಾಹನಗಳು ಆ, ಅವರ ಒಂದು ರಸ್ತೆಯ ವಿರುದ್ಧವಾದ ದಿಕ್ಕಿನಲ್ಲಿ ವಾಹನ ಚಲಿಸಬೇಕಾಗತ್ತೆ. ಅಲ್ಲಿ ನೋಡ್ರಿ, ಹಾಯ್ ಹ್ಞೂ ನಮ್ಮ ಚಂದದವರು ನೋಡ್ರಿ, ರಾಂಗ್ ರೂಟಲ್ಲಿ ಹೋಗ್ಬೇಕು ವಾಹನಗಳು. ಸೊ ಸಂಬಂಧಪಟ್ಟವರು ಇನ್ನೂ ಗಮನಿಸಿಲ್ಲ ಅಂದ್ಕೊಳ್ತೀನಿ. ಸೊ ಅವರು ನೋಡಿದ ತಕ್ಷಣ ಅವ್ರು ತೆರವುಗೊಳಿಸ್ತಾರೆ. ಸೊ ಈಗ ಜಸ್ಟ್ ಬಿದ್ದಿರೋದು ಕಣ್ರಿ ಮರ ಇದು, ಹಂಡ್ರೆಡ್ ಪರ್ಸೆಂಟು. ಸೊ ನಮ್ಮ ಪುಣ್ಯಕ್ಕೆ ನಾವು ಸಿಕ್ಕಿಲ್ಲ, ಹೇಳೋಕ್ಕಾಗಲ್ಲ. ಈ ಯಾಕಂದ್ರೆ ಈ ಉ- ರಸ್ತೆ ಉದ್ದಕ್ಕೆ ಮರಗಳೆಲ್ಲ ಬಾಕೊಂಡಿದೆ. ಆ, ಹಣೆ ಬರ ಕೆಟ್ಟರೆ ಹೊಣೆ ಯಾರು ಅಂತಾರಲ್ಲ ಹಾಗೆ, ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಎಲ್ಲ ಮ ಮಲೆ ಮಹದೇಶ್ವರನ ಆಶೀರ್ವಾದ ಅಷ್ಟೇ. ಹೊಗೆ ಮಾದಪ್ಪ.